Hello everyone, welcome to R K Study Info YouTube channel. So finally ಯಾರೆಲ್ಲ ಈ ಒಂದು ಗೆಸ್ಟ್ ಫ್ಯಾಕಲ್ಟಿಗಳ ಹುದ್ದೆಗೆ ವೇಟ್ ಮಾಡ್ತಾ ಇದ್ರಿ, ಎಸ್ಪೆಷಲಿ ಟೀಚಿಂಗ್ ಫೀಲ್ಡಲ್ಲಿ, ಸೊ ನಿಮಗೆಲ್ಲ ಒಂದು ಒಳ್ಳೆಯ ಅವಕಾಶ ಇದೆ. ನೋಡ್ತಾ ಇರ್ಬೋದು N C E R T, okay, National Council for Education and Research Training ಅವರ ಏನು ಒಂದು ಪ್ರಾದೇಶಿಕ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಇದೆ, ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಅಂತ ಕರೀತಾರೆ ಅದನ್ನು. ಎಲ್ಲಿದೆ ಅದರ ಹೆಡ್ ಕ್ವಾರ್ಟರ್ಸ್? ಮೈಸೂರಲ್ಲಿದೆ. ಸೊ ಅಲ್ಲಿ ಯಾರ್ಯಾರ್ದು ಬಿ ಎಡ್ ಆಗಿದೆ, ಯಾರ್ಯಾರ್ದು ಡಿ ಎಡ್ ಆಗಿದೆ ಪಿ ಯು ಸಿ ಆಧಾರದ ಮೇಲೆ, ಹಾಗೆ ಯಾರ್ಯಾರ್ದು P G plus degree P G plus U G C K SET ಮತ್ತು ನೆಟ್ಟನ್ನು ಮಾಡ್ಕೊಂಡಿದ್ದೀರಾ, ನಿಮಗೆಲ್ಲ ಒಂದು ಒಳ್ಳೆಯ ಅವಕಾಶ ಇದೆ. ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ತರಹ ಹುದ್ದೆಗಳಿಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತಕ್ಕೂ ಹೆಚ್ಚು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ, ಮೋರ್ ದೆನ್ ಟ್ವೆಂಟಿ ಪೋಸ್ಟ್ಗೆ ನೋಟಿಫಿಕೇಶನ್ ಆಗಿದೆ. ಸೊ ಈ ಒಂದು ಹುದ್ದೆಗಳು ಯಾವ್ಯಾವು, ಯಾವ್ಯಾವ ಸಬ್ಜೆಕ್ಟ್ಗೆ ನೀವು ಅರ್ಜಿಯನ್ನು ಹಾಕ್ಬೋದು, ಸ್ಯಾಲರಿ ಪ್ಯಾಕೇಜ್ ಎಷ್ಟಿರುತ್ತೆ, ನಿಮ್ಮ ಅಪಾಯಿಂಟ್ಮೆಂಟ್ ಪೀರಿಯಡ್ ಎಷ್ಟು ದಿನ ಇರುತ್ತೆ ಅಥವಾ ಎಷ್ಟು ವರ್ಷ ಇರುತ್ತೆ, ಹಾಗೆ ಟೋಟಲ್ ಆಗಿ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಯಾವ ಥರ ಹಾಕಬೇಕು, ಇದು ಯಾವ ಥರ ನಿಮ್ಮ ಮುಂದಿನ ಒಂದು ಕರಿಯರ್ಗೆ ಹೆಲ್ಪ್ ಮಾಡುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಈ ಗೆಸ್ಟ್ ಫ್ಯಾಕಲ್ಟಿಗಳ ನೇಮಕಾತಿಯ ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಇಪ್ಪತ್ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ರೀಸೆಂಟ್ ಆಗಿ ಏನು ಮಾಡಿದ್ದಾರೆ ಈ National Institute of Education Mysuru ಏನಿದೆ ಅವರ ಅಫಿಷಿಯಲ್ ವೆಬ್ಸೈಟಲ್ಲಿ ಇದನ್ನು ಅಪ್ಡೇಟ್ ಮಾಡಲಾಗಿದೆ, ವೇಕೆನ್ಸಿ ನೋಟಿಫಿಕೇಶನ್ ಅಂತ ಹೇಳಿ. ಇಲ್ಲಿ ಹೇಳ್ತಾ ಇದ್ದಾರೆ ಆರ್ ಐ ಇ ಅಂತ ಹೇಳ್ತಾರೆ ಇದನ್ನು, ಬಹಳ ಶಾರ್ಟ್ಕಟ್ ಆಗಿ ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಶನ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಒಂದು ವಾಕಿನ್ ಇಂಟರ್ವ್ಯೂ ಇರುತ್ತೆ, ಅಂದ್ರೆ ಒಂದು ಸಂದರ್ಶನವನ್ನು ಏರ್ಪಡಿಸಲಾಗಿದೆ ಈ ಕೆಳಗಿನ ಪೋಸ್ಟ್ಗಳಿಗೆ. ಸೊ ಅಲ್ಲಿನ ಒಂದು ಸಂದರ್ಶನವನ್ನ ಅಲ್ಲಿಯ ಪ್ರಿನ್ಸಿಪಲ್ ಮತ್ತೆ ಸೀನಿಯರ್ ಏನು ಫ್ಯಾಕಲ್ಟಿಗಳಿರ್ತಾರೆ ಅವರು ತೆಗೆದುಕೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೀವು ಏನು ಈ ತರ ಅಪಾಯಿಂಟ್ಮೆಂಟ್ ಆಗ್ತೀರಾ ಅಲ್ಲಿ ಕೆಲಸ ಮಾಡೋಕೆ, ಸೊ ನಿಮ್ಮ ಒಂದು ಟೈಮ್ ಏನಾಗಿರುತ್ತೆ ಪ್ಯೂರ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸ್ ಆಗಿರುತ್ತೆ, ಅಂದ್ರೆ ಆಸ್ ಎ ಗೆಸ್ಟ್ ಫ್ಯಾಕಲ್ಟಿ ತರ ನೀವು ಕೆಲಸ ಮಾಡಬೇಕಾಗತ್ತೆ. ಒನ್ ಇಯರ್ ಈ ಅಕಾಡೆಮಿಕ್ ಇಯರ್ ಏನಿದೆ ಅಲ್ಲಿಯವರೆಗೆ ನೀವು ಕೆಲಸ ಮಾಡಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಯಾವೆಲ್ಲ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ ಅನ್ನೋದನ್ನ ಈಗ ನಿಮಗೆ ತಿಳಿಸ್ತೇವೆ, ಜೊತೆಗೆ ಸ್ಯಾಲರಿ ಎಷ್ಟು ಕೊಡ್ತಾರೆ ಅನ್ನೋದನ್ನ ನಿಮಗೆ ತಿಳಿಸ್ತೇವೆ. ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಈ ಒಂದು ಫಿಸಿಕ್ಸ್ ವಿಷಯದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಈ ಒಂದು ಹುದ್ದೆ ಇದೆ ನೋಡಿ. ಸೊ ಟೋಟಲ್ ಎರಡು ಪೋಸ್ಟ್ಗಳಿದಾವೆ. ಸೊ ಇದರಲ್ಲಿ ನೀವು ಮಾಸ್ಟರ್ಸ್ನ ಮಾಡಿರಬೇಕು ಫಿಸಿಕ್ಸ್ ಅಲ್ಲಿ, ಜೊತೆಗೆ ನೆಟ್ ಅಥವಾ ಕೆಸೆಟ್ ಅಥವಾ ಎಂ ಫಿಲ್ ಅಥವಾ ಪಿ ಎಚ್ ಡಿ ಯಾವುದಾದ್ರೂ ಒಂದನ್ನು ನೀವು ಪಾಸ್ ಆದರೆ ಒಳ್ಳೆಯದು, ಆಯ್ತಾ? ಪಾಸ್ ಆದರೆ ಮಾತ್ರ ನೀವೇನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ನಿಮಗೆ ಸ್ಯಾಲರಿ ಎಷ್ಟು ಸಿಗುತ್ತೆ, monthly forty five thousand rupees ನಿಮಗೆ ಸಿಗುತ್ತೆ. ಏಜ್ ನೋಡಿ ಅಪ್ ಟು ಎಪ್ಪತ್ತು ವರ್ಷ ತನಕ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ನಿಮಗೆ ಡೇಟ್ ಆಫ್ ಇಂಟರ್ವ್ಯೂ ಯಾವಾಗಿದೆ, ಜುಲೈ ಒಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಿಮ್ಮ ಇಂಟರ್ವ್ಯೂ ಇರುತ್ತೆ. ಹಾಗೆ ಮ್ಯಾಥ್ಸ್ ಸಬ್ಜೆಕ್ಟ್ ನೋಡಿ, ಒನ್ಸ್ ಅಗೇನ್ ಮ್ಯಾಥ್ಸಲ್ಲಿ ಡಿಗ್ರಿಯನ್ನು ಮಾಡ್ಕೊಂಡಿರಬೇಕು, ಜೊತೆಗೆ KSET, NET, P H D, M Phil ಅನ್ನು ನೀವು ಮಾಡ್ಕೊಂಡಿರ್ಬೇಕಾಗತ್ತೆ ಯಾವುದಾದ್ರೂ ಒಂದು.
ಹಾಗೆ ಏರಿಯಾ ಆಫ್ ಸಬ್ಜೆಕ್ಟ್ ನೋಡ್ತಾ ಇರ್ಬೋದು, ಅಂದರೆ ಕೆಲವೊಂದು ಈಕ್ವಲೆಂಟ್ ಸಬ್ಜೆಕ್ಟ್ಗಳು ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ salary package once again forty five thousand rupees ನಿಮಗಿರುತ್ತೆ. Interview July ಒಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿಮ್ಮದು ಇರುತ್ತೆ. ಹಾಗೆ ಝುವಾಲಜಿ ವಿಷಯಕ್ಕೆ ಒಂದು ಪೋಸ್ಟ್ ಇದೆ. ಸೊ ಯಾರ್ಯಾರು ಈ ಒಂದು I think life science ಅನ್ಸುತ್ತೆ, ಅದರಲ್ಲಿ ಯಾರ್ಯಾರು ಈ ಒಂದು ಪಿ ಜಿಯನ್ನು ಮಾಡಿಕೊಂಡು ನೆಟ್ ಮತ್ತು ಕೆ ಸೆಟ್ನ ಮಾಡ್ಕೊಂಡಿದ್ದೀರಾ, ನೀವೆಲ್ಲರೂ ಏನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಸೊ ಫಾರ್ಟಿ ಫೈವ್ ತೌಸಂಡ್ವರೆಗೆ ನಿಮಗೆ ಸ್ಯಾಲರಿ ಸಿಗುತ್ತೆ. ಒಂದನೇ ತಾರೀಕು ಹನ್ನೆರಡು ಗಂಟೆಗೆ ನಿಮ್ಮ ಇಂಟರ್ವ್ಯೂ ಇರುತ್ತೆ. ಹಾಗೆ assistant professor in pedagogy of physical science ಈ ಒಂದು ಸಬ್ಜೆಕ್ಟ್ಗೆ ಎಮ್ ಎಡ್ ಹಾಗೆ ಎಮ್ ಎಸ್ ಸಿ ಫಿಸಿಕ್ಸನ್ನು ಓದಿರುವ ಅಭ್ಯರ್ಥಿಗಳು, ನೆಟ್ ಸ್ಲೆಟ್ ಹಾಗೆ P H D M Phil ಅನ್ನು ಓದಿರುವ ಅಭ್ಯರ್ಥಿಗಳು once again salary forty five thousand per month ಇರುತ್ತೆ. ನಿಮಗೆ ಜುಲೈ ಒಂದು ಮಧ್ಯಾಹ್ನ ಎರಡು ಗಂಟೆಗೆ ಇಂಟರ್ವ್ಯೂ ಇರುತ್ತೆ. ಹಾಗೆ ಕೆಮಿಸ್ಟ್ರಿಯಲ್ಲಿ ಯಾರ್ಯಾರು ಈ ಒಂದು ಎಮ್ ಎಸ್ ಸಿಯನ್ನು ಮಾಡ್ಕೊಂಡಿದ್ದಾರೆ, ಜೊತೆಗೆ ಎಮ್ ಎಡ್ ಅನ್ನು ಮಾಡ್ಕೊಂಡಿದ್ದಾರೆ, ಯಾಕಂದರೆ ಪಿಡಗಾಜಿ ವಿಷಯ ಇದೆ ಇದು. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ನೋಡ್ತಾ ಇರ್ಬೋದು, ಫಾರ್ಟಿ ಫೈವ್ ತೌಸಂಡ್ವರೆಗೆ ನಿಮಗೆ ಸ್ಯಾಲರಿ ಸಿಗುತ್ತೆ. ಸೊ ಫಸ್ಟ್ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೂರು ಗಂಟೆಗೆ ನಿಮಗೆ ಇಂಟರ್ವ್ಯೂ ಇರುತ್ತೆ. ನಂಬರ್ ಆಫ್ ಪೋಸ್ಟ್ ಎಷ್ಟಿದೆ, ಒಂದಿದೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತ ಇದ್ರೆ ಗೆಸ್ಟ್ ಫ್ಯಾಕಲ್ಟಿಯಾಗಿ ನಿಮಗೆ ಒಂದು ಒಳ್ಳೆಯ ಅವಕಾಶ ಇದೆ. ಸೊ ಎಮ್ ಎ ಇಂಗ್ಲೀಷ್ ಮಾಡಿದವರು ಜೊತೆಗೆ ಎಮ್ ಎಡ್ ಅನ್ನ ಕೇಳಿದಾರೆ ನೋಡಿ ಸರ್ನಾ, ಜೊತೆಗೆ ಏನಂತ ಕೇಳಿದ್ದಾರೆ ಎಮ್ ಎಡ್. ನೋಡಿ ಪೆಡಗಾಜಿ ಅಂತ ಕೇಳಿರೋದ್ರಿಂದ ಎಮ್ ಎಡ್ ಅನ್ನ ಅವರು ಕಂಪಲ್ಸರಿ ಮಾಡಿದ್ದಾರೆ. So NET, K SET, M Phil, P H D ಆದಂಥ ಅಭ್ಯರ್ಥಿಗಳು ಈ ಪಿ ಜಿ ಮತ್ತು ಡಬಲ್ ಪಿ ಜಿ ಜೊತೆಗೆ ನೀವೆಲ್ಲರೂ ಅರ್ಜಿಯನ್ನು ಹಾಕ್ಬೋದು. ಸೊ ನೋಡ್ತಾ ಇರ್ಬೋದು, ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಜೆ ನಾಲ್ಕು ಗಂಟೆಗೆ ನಿಮಗೆ ಇಂಟರ್ವ್ಯೂ ಇರುತ್ತೆ. ಹಾಗೆ ನಿಮಗೂ ಸಹ ಫಾರ್ಟಿ ಫೈವ್ ತೌಸಂಡ್ವರೆಗೆ ಸ್ಯಾಲ್ರಿ ಸಿಗುತ್ತೆ. ಹಾಗೆಯೇ ಪ್ರಿಲಿಮಿನರಿ ಈ ಒಂದು ಪ್ರೀ ಪ್ರೈಮರಿ ಟೀಚರ್ ಅಂದರೆ ಪೂರ್ವ ಪ್ರಾಥಮಿಕ ಶಾಲೆಗಳು L K G, U K G ನರ್ಸರಿಗೆ. So ನೋಡ್ತಾ ಇರ್ಬೋದು, ಮೂರು ಪೋಸ್ಟ್ ಇದ್ದಾವೆ. So diploma in education D Ed ಅನ್ನು ಓದಿದಂತಹ ಅಭ್ಯರ್ಥಿಗಳು ಅಥವಾ diploma in E C C ಅಂತ ಬರುತ್ತೆ, ಎಲಿಮೆಂಟರಿ ಎಜುಕೇಶನ್ ಅಂತ ಹೇಳಿ, ಅದರಲ್ಲಿ ಸರ್ಟಿಫಿಕೇಟ್ ಕೋರ್ಸನ್ನು ಪಡೆದು ಹನ್ನೆರಡನೇ ತರಗತಿಯನ್ನು ಯಾರು ಪಾಸ್ ಆಗಿದ್ದೀರಾ ಅಂತಹ ಅಭ್ಯರ್ಥಿಗಳಿಗೆ ಸೊ ನಿಮಗೆ ತಿಂಗಳಿಗೆ ಎಷ್ಟು ಸಿಗುತ್ತೆ, twenty five thousand per month ನಿಮಗೆ ಸಂಬಳ ಸಿಗುತ್ತೆ. ಜೊತೆಗೆ ಕಂಪ್ಯೂಟರ್ ಮತ್ತು ಎಸ್ ಕಂಪ್ಯೂಟರ್ನ ಒಂದು ನಾಲೆಜ್ ಇರಬೇಕು, ಹಿಂದಿ ಇಂಗ್ಲೀಷ್ ಬರಬೇಕು ಅಂತ ಹೇಳಿದ್ದಾರೆ. ನಿಮಗೆ ಮರುದಿನ ಎರಡು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ ನಿಮ್ಮ ಒಂದು ಇಂಟರ್ವ್ಯೂ ಇರುತ್ತೆ. ಹಾಗೆ ಕೆಲವೊಂದು ವೊಕೇಶನಲ್ ಟೀಚರ್ಸ್ ಅಂತ ಹೇಳಿ ಎರಡು ಪೋಸ್ಟ್ಗಳಿದ್ದಾವೆ. ಸೊ ನೋಡ್ತಾ ಇರ್ಬೋದು, ಈ ಒಂದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತ ನಾವೇನು ಹೇಳ್ತೇವೆ, ಕಮ್ಯುನಿಕೇಷನ್ ಅಂತಹ ಒಂದು ಎಲಿಜಿಬಿಲಿಟಿ ಇರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿ. ಸಚ್ ಆಸ್ ನೋಡಿ, ಮೊದಲನೇ ಹುದ್ದೆ ಈ ಒಂದು graduate diploma in retail management, P G diploma in marketing ಅಂತಹ ಅಭ್ಯರ್ಥಿಗಳು, ಹಾಗೆಯೇ B E diploma in computer science ಮಾಡಿದಂಥ ಅಭ್ಯರ್ಥಿಗಳು ನೀವೆಲ್ಲರೂ ಏನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಇಂಟರ್ವ್ಯೂ ಬಂದು ಜುಲೈ ಎರಡು ಹನ್ನೊಂದು ಮತ್ತು ಹನ್ನೆರಡು ಗಂಟೆಗೆ ಕ್ರಮವಾಗಿರುತ್ತೆ. ಇದು ಡೀಟೇಲ್ ಆಗಿದೆ, ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ, ಹೋಗಿ ಓದ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆಯೇ post P G T teachers in English ಅಂತ ಇದೆ, ಪದವೀಧರ ಸ್ನಾತಕೋತ್ತರ ಪದವೀಧರ ಶಿಕ್ಷಕರು. ಸೊ ಮಾಸ್ಟರ್ ಡಿಗ್ರಿ ಆಗಿರಬೇಕು, ಜೊತೆಗೆ ಬಿ ಎಡ್ ಆಗಿರಬೇಕಾಗುತ್ತೆ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ. ಸೊ ನಿಮಗೆ ಕಂಪ್ಯೂಟರ್ ಮತ್ತು ಇಂಗ್ಲೀಷ್ ಬರ್ತಾ ಇರಬೇಕು. Twenty seven thousand five hundred rupees ನಿಮಗೆ ಸಂಬಳ ಸಿಗುತ್ತೆ. ಎರಡನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ನಿಮಗೆ ಇಂಟರ್ವ್ಯೂ ಇರುತ್ತೆ. ಹಾಗೆಯೇ ಪಿ ಜಿ ಟಿ ಟೀಚರ್ಸ್ ಅಂತ ಹೇಳಿ ಕರೀತಾರೆ.
ಹಾಗೆ ಗೈಡೆನ್ಸ್ ಅಂಡ್ ಕೌನ್ಸಿಲಿಂಗ್ ಅಂತ ಕರೀತಾ ಇದ್ದಾರೆ ಇದನ್ನು. ಎಮ್ ಎ ಅಥವಾ ಎಮ್ ಎಸ್ ಸಿ ಆಗಿರಬೇಕಾಗತ್ತೆ ಸೈಕಾಲಜಿ ವಿಷಯದಲ್ಲಿ. ಜೊತೆಗೆ ಒನ್ ಇಯರ್ ಒಂದು ಕೋರ್ಸನ್ನು ಮಾಡಿರಬೇಕು, diploma in guidance and counselling with B Ed ಅಂತೇಳಿ. ಸೊ ಇಂತಹ ಅಭ್ಯರ್ಥಿಗಳಿಗೆ ಇಪ್ಪತ್ತೇಳುವರೆ ಸಾವಿರ ಇರುತ್ತೆ. ಹಾಗೆಯೇ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನುವಂಥ ಒಂದು subject B S C home science ವಿದ್ಯಾರ್ಥಿಗಳು ಬಿ ಎಡ್ ಅನ್ನು ಓದ್ಕೊಂಡಿರಬೇಕು. ಹಾಗೆ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಅನ್ನು ಕೇಳಿದರೆ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಮೇಲೆ ಹಿಡಿತಾ ಇರಬೇಕು. ಇಪ್ಪತ್ತುವರೆ ಸಾವಿರ ಸಂಬಳ ನಿಮಗೆ ಸಿಗುತ್ತೆ. ಎರಡನೇ ತಾರೀಕಿಗೆ ನಾಲ್ಕು ಗಂಟೆಗೆ ನಿಮ್ಮ ಇಂಟರ್ವ್ಯೂ ಇರುತ್ತೆ. ಹಾಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಒನ್ಸ್ ಅಗೇನ್ ನೋಡ್ತಾ ಇರ್ಬೋದು, ಫೈನ್ ಆರ್ಟ್ಸ್ ಅಲ್ಲಿ ಇದೆ. So once again twenty six thousand two fifty ಇದೆ. ಎರಡನೇ ತಾರೀಕು ಸಂಜೆ ಐದು ಗಂಟೆಗೆ ನಿಮ್ಮ ಇಂಟರ್ವ್ಯೂ ನಡೆಯುತ್ತೆ. ಲ್ಯಾಬ್ ಅಸಿಸ್ಟೆಂಟ್ ಬಾಟನಿ ವಿಷಯಕ್ಕೆ ಒಂದು ಸಬ್ಜೆಕ್ಟ್ ಇದ್ದಾವೆ. So B S C C B Z ಓದಿದ ಅಭ್ಯರ್ಥಿಗಳು ಡೈರೆಕ್ಟ್ ಆಗಿ ಯಾವುದೇ ಬಿ ಎಡ್ ಇಲ್ಲದೇ ನೀವು ಅರ್ಜಿಯನ್ನು ಹಾಕ್ಬೋದು. ಇಪ್ಪತ್ತೈದುವರೆ ಸಾವಿರ. ಮೂರನೇ ತಾರೀಕು ಹತ್ತು ಗಂಟೆಗೆ ನಿಮ್ಮ ಇಂಟರ್ವ್ಯೂ ಇರುತ್ತೆ. ಹಾಗೆ ಕಂಪ್ಯೂಟರ್ ಟೀಚರ್ ಹುದ್ದೆಗೆ ನೋಡ್ತಾ ಇರ್ಬೋದು, ಒಂದು ತಿಂಗಳ ಇದೆ, ಸಾರಿ ಒಂದು ಪೋಸ್ಟ್ ಇದೆ. ಬಟ್ ನಿಮ್ಮನ್ನು ಮೂರು ತಿಂಗಳಿಗೆ ಮಾತ್ರ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದಾರೆ. ಉಳಿದಂತಹ ಎಲ್ಲ ಪೋಸ್ಟ್ಗಳು ಒಂದು ವರ್ಷ ಆಗಿರುತ್ತೆ. ಸೊ ಹದಿನೇಳು ಸಾವಿರ ರೂಪಾಯಿ ನಿಮಗೆ ಸ್ಯಾಲರಿ ಇರುತ್ತೆ. ನೀವು degree in computer science B C A ಅಥವಾ ಎಮ್ ಸಿ ಎನ್ನು ಪಾಸ್ ಆಗಿರಬೇಕಾಗುತ್ತೆ. ಮೂರು ಗಂಟೆ ಮೂರನೇ ತಾರೀಕು ಹನ್ನೊಂದು ಗಂಟೆಗೆ ನಿಮ್ಮ ಇಂಟರ್ವ್ಯೂ ಇರುತ್ತೆ. ಹಾಗೆ ಕೋರ್ಸ್ ಅಡ್ಮಿನಿ ಅಡ್ಮಿನಿಸ್ಟ್ರೇಟರ್ ಅಂತ ಹೇಳಿ ಒಂದು ಆಡಳಿತವನ್ನು ನೋಡ್ಕೊಳ್ಳುವಂತಹ ಪೋಸ್ಟ್ ಇದು. So master in any discipline, ಯಾವುದಾದ್ರೂ ಒಂದು ವಿಷಯದಲ್ಲಿ ಸ್ನಾತಕೋತ್ತರ ಪದವಿ, ಕಂಪ್ಯೂಟರ್ ಸರ್ಟಿಫಿಕೇಟನ್ನು ಹೊಂದಿರಬೇಕು ಡಿಪ್ಲೊಮೊ ಜೊತೆಗೆ. ಜೊತೆಗೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು ಬರ್ತಾ ಇರಬೇಕು. ಹಾಗೆಯೇ ಕೆಲವೊಂದು ಡಿಸೈರಬಲ್ ಕೇಳಿದರೆ ಓದ್ಕೊಳ್ಳಿ. ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ತಿಂಗಳ ಸ್ಯಾಲ್ರಿ ಸಿಗುತ್ತೆ. ಮೂರನೇ ತಾರೀಕು ಹನ್ನೆರಡು ಗಂಟೆಗೆ ನಿಮ್ಮ ಒಂದು ಇಂಟರ್ವ್ಯೂ ಇರುತ್ತೆ. ಸೊ ಇಷ್ಟೆಲ್ಲ ಹುದ್ದೆಗಳಿಗೆ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ನೀವೆಲ್ಲರೂ ಏನು ಮಾಡಿ ಪ್ರತಿಯೊಂದು ಹುದ್ದೆಯನ್ನು ನೋಡಿಕೊಂಡು, ಮೈಸೂರು ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹಾಸನ ಆಗಿರ್ಬೋದು, ಬೆಂಗಳೂರಿನ ಸುತ್ತಮುತ್ತಲಿನ ಆಗಿರ್ಬೋದು, ಅಥವಾ ನಮ್ಮ ರಾಜ್ಯದ ಯಾವುದೇ ಒಬ್ಬ ವಿದ್ಯಾರ್ಥಿಗಳು ಏನು ಆಗಿರ್ಬೋದು, ನೀವು ಅರ್ಜಿಯನ್ನು ಹಾಕಿ. ಹಾಗೆ ನೋಡಿ, ನಿಮ್ಮ ಪಿ ಜಿ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲಿ ಐವತ್ತೈದು ಪರ್ಸೆಂಟ್ ಮಿನಿಮಮ್ ಇರಬೇಕು. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಐದು ಪರ್ಸೆಂಟ್ ರಿಲಾಕ್ಸೇಷನ್ ಇರುತ್ತೆ. ಅಂದರೆ ಐವತ್ತು ಪರ್ಸೆಂಟ್ ಇದ್ರೂ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ನಿಮ್ಮ ಸೆಲೆಕ್ಷನ್ ಯಾವ ಥರ ನಡೆಯುತ್ತೆ, ಎಲ್ಲ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ಸ್ಗಳ ಸರ್ಟಿಫಿಕೇಟ್ ಒರಿಜಿನಲ್ಗಳನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ ಅಪಾಯಿಂಟ್ಮೆಂಟಿಗೆ. ಅಲ್ಲಿ ಎಲ್ಲವನ್ನ ಸ್ಕ್ರೂಟಿನಿಟಿ ಮಾಡಲಾಗುತ್ತೆ. ಸ್ಕ್ರೂಟಿನಿಟಿ ಮಾಡಿ ಮೀಡಿಯಮ್ ಆಫ್ ಇಂಗ್ಲೀಷ್ ಏನಿರುತ್ತೆ, ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಏನಿರುತ್ತೆ ಅಲ್ಲಿ ಇಂಗ್ಲೀಷ್ ಆಗಿರುತ್ತೆ. ಹಾಗೆ ಹೋಗುವಾಗ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಎಲ್ಲ ಒರಿಜಿನಲ್ ತೆಗೆದುಕೊಂಡು ಜೆರಾಕ್ಸ್ ಮಾಡಿಸ್ಕೊಂಡು ಅಟೆಸ್ಟೇಷನ್ ಮಾಡಿಸ್ಕೊಂಡು ಹೋಗಿ. ಹಾಗೆ ಇತ್ತೀಚೆಗೆ ಕೆ ಸೆಟ್ ಅನ್ನು ಪಾಸ್ ಆಗಿದ್ದೀರಲ್ಲ ಅಂತಹ ಒಂದು ವಿದ್ಯಾರ್ಥಿಗಳು ಸಹ ನಿಮ್ಮ ರಿಸಲ್ಟ್ ಶೀಟ್ ಏನಿದೆ ಸೊ ಅದನ್ನು ತೆಗೆದುಕೊಂಡು ಹೋದರೂ ನಡೆಯುತ್ತೆ. ಹಾಗೆಯೇ U G C NET C S I R NET pass ಆದ ವಿದ್ಯಾರ್ಥಿಗಳು ಸಹ ಕಂಪಲ್ಸರಿ ನಿಮ್ಮ ಒರಿಜಿನಲ್ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಂಡು ಹೋಗಬೇಕು. ಹಾಗೆ ಏನೇ ಒಂದು ಅಪ್ಡೇಟ್ಗಳಿಗಾಗಿ ನೀವೇನು ಮಾಡಬೇಕು, R I E Mysuru ಅಂತೇನಿದೆ ಈ ಒಂದು ವೆಬ್ಸೈಟ್ನ ನಿರಂತರವಾಗಿ ನೋಡ್ತಾ ಇರಬೇಕು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಒಂದು ರಾಷ್ಟ್ರೀಯ ಒಂದು ಸಂಸ್ಥೆ ಇದೆ ಸರ್ನಾಸ್ ಫ್ರೆಂಡ್ಸ್, ರಾಷ್ಟ್ರೀಯ ಮಟ್ಟದ ಒಂದು ಸಂಸ್ಥೆ ಇದೆ. ಸೊ ಇದರಲ್ಲಿ ನೀವು ವರ್ಕ್ ಮಾಡೋದ್ರಿಂದ ನಿಮಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಜೊತೆಗೆ ಒಂದು ಯಾವ ಥರ ಈ ಟೋಟಲ್ ಒಂದು ರಾಷ್ಟ್ರೀಯ ಮಟ್ಟದ ಸಂಸ್ಥೆ ಯಾವ ಥರ ಕೆಲಸ ಮಾಡುತ್ತೆ, ಹಾಗೆಯೇ ನಿಮಗೆ ಒಂದು ನಾಳೆ ಯಾರ್ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ ಯೂನಿವರ್ಸಿಟಿಯಲ್ಲಿ ನೋಟಿಫಿಕೇಶನ್ ಆಗೋದಿದೆ ನಮ್ಮ ಕರ್ನಾಟಕದಲ್ಲಿ, ಅಲ್ಲಿ ನೀವು ಇಂತಹ ಇನ್ಸ್ಟಿಟ್ಯೂಟ್ಗಳಲ್ಲಿ ನಾವು ಕೆಲಸ ಮಾಡಿದ್ದೇವೆ ಅಂಥೇಳಿ ನೀವು ಒಂದು ವೇಳೆ ಸರ್ಟಿಫಿಕೇಟ್ನ ತೆಗೆದುಕೊಂಡಿದ್ದೇ ಆಗಿದ್ರೆ ಅದು ಎಷ್ಟೋ ಒಂದು ವೇಟೇಜ್ ಆಗುತ್ತೆ. ನಿಮ್ಮ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಇಂಡಿಕೇಟರ್ ಅಂತ ನಾವೇನು ಹೇಳ್ತೇವೆ ಎ ಪಿ ಐಗೆ ಆ್ಯಡ್ ಆಗುತ್ತೆ. ಸೊ ಹಾಗಾಗಿ ಯೂಸ್ this opportunity. Mysuru ಆಗಿರ್ಬೋದು, ಸುತ್ತಮುತ್ತಲಿನ ಡಿಸ್ಟಿಕ್ನವರು ಇದಕ್ಕೆ ಹಾಕ್ಬೋದು. ಸೊ that near by ಇರೋದ್ರಿಂದ ನೀವು ಅಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. Thank you for listening. ಈ ಡೀಟೇಲ್ ಆಗಿರುವ ಅಡ್ವರ್ಟೈಸ್ಮೆಂಟ್ ಕಾಪಿ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಅಲ್ಲಿ ಈ ಥರ ಅನೇಕ ಅಪ್ಡೇಟ್ಗಳನ್ನು ನಿಮಗೆ ಟೈಮ್ ಟು ಟೈಮ್ ನೀಡ್ತಾ ಇರ್ತೇವೆ aspirants. Thank you for listening. God bless you all.